ಇದು ನಿನ್ನ ಜೀವನದ ದುರ್ಘಟನಾ ತನವ.
ಹೌದು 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 ಹೌದು.
ಇದು ದುರ್ಘಟನಾ. ಇಲ್ಲಿ ಬಂದು ಕೇಳ್ತೀರಿ ನೀವು, ಎಲ್ಲಿ ಅನ್ನ ದೇವರ ಯಾವ ನೋಡ್ಯಾನ, ಯಾರಿಗೆ ಕಾಣಿಸ್ಯಾನ, ಇದು ನಾವು ಹೇಳ್ತೇವೆ.
ಏನತ್ರಿ? ಹಾ.
ಖರೆ ಅವನಿಗೆ ಭಗವಂತ ನಿನ್ನ ನಾಮ ಸ್ಮರಣೆ ಮಾಡಿ ನಿನಗೇ ಬಂದು ಕೂಡ್ತೀನಿ ಅಂತ ಹೇಳಿ ಅವನಿಗೆ ಮಾತು ಕೊಟ್ಟಿದಿ.
ಹೌದು.
ಇದು ಮೃತ್ಯುಲೋಕದ. ಈ ಮೃತ್ಯುಲೋಕದೊಳಗೆ ಬಂದು ನೀ ಎಲ್ಲ ಮರ್ತೀವಿ.
ಹಾ. ಹೌದು.
ಮೃತ್ಯುಲೋಕ ಅಂದ್ರೆ ಏನು? ಇದು ಸಾವು ಲೋಕ.
ಹೌದು ಹೌದು.
ಇಲ್ಲಿ ಹುಟ್ಟುದವರೆಲ್ಲ ಸಾಯ್ಬೇಕಾಗ್ಯದ.
ಹೌದು.
ಇಲ್ಲಿ ಎದಕ್ಕೆ ಹುಟ್ಟಬೇಕಾಗ್ಯದ? ಸಾಯ್ಲಕ್ಕೆ ಹುಟ್ಟಬೇಕಾಗ್ಯದ. ಇದು ಮೃತ್ಯುಲೋಕದ.
ಹೌದು.
ಹಂಗ ಈ ಜೀವನದೊಳಗೆ ನೀ ಏನ್ ಮಾಡ್ಬೇಕು? ಈಗ ಒಂದು ಸಮಯ ನಿನಗೆ ಸಿಕ್ಕದ.
ಹೌದು.
ಈ ಸಮಯ ನೀ ಎತ್ತಗಳಿಬೇಡ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನ ಹೇಳ್ತಾನೆ, ಕೌರವರ ಪಾಂಡವರ ಯುದ್ಧದೊಳಗೆ ಶ್ರೀಕೃಷ್ಣ ಅರ್ಜುನನ್ನ ಕರ್ಕೊಂಡು ಯುದ್ಧಕ್ಕೆ ಬಂದ.
ಏನಂತ ಹೇಳಿ? ಹೌದು.
ರಣರಂಗ ಯುದ್ಧ ನಡೆದದ.
ನಡೆದದ.
ರಣರಂಗದ ಯುದ್ಧದೊಳಗ ಕೌರವರು ಕೂಡ ಯುದ್ಧ ಮಾಡ್ಬೇಕಾಗ್ಯದ ಅರ್ಜುನ.
ಅರ್ಜುನ.
ಕೃಷ್ಣನ ಆತ್ಮಜ್ಞಾನ ಗೀತಾ ಉಪದೇಶ ಕೇಳಬೇಕಾಗ್ಯದ ಯುದ್ಧ ಭೂಮಿ ಒಳಗೆ.
ಹೌದು ಹೌದು ಹೌದು.
ಯಾರಿಗೆ ಸಾಧ್ಯ ಅದ ಇದು?
ಏ, ಯಾಕದಾಗದು ನಮಗಾಗುದಿಲ್ಲಪ್ಪ, ನಾವು ಒಂದು ಮಾಡ್ತೇವೆ ನೋಡು.
ಈ ಕಡೆ ಕೌರವರು ಕೂಡ ಜಗಳಾಡಿ ಅದನ್ನು ಗೆಲ್ಲಿಬೇಕು.
ಹೌದು.
ಈ ಕಡೆ ಯುದ್ಧ ಭೂಮಿ ಒಳಗೆ ಶ್ರೀಕೃಷ್ಣ ಪರಮಾತ್ಮ ಗೀತಾ ಜ್ಞಾನ ಹೇಳ್ತಾನೆ, ಇದನ್ನೂ ಕೇಳಬೇಕು, ಈ ಕಡೆ ಜಗಳ ಮಾಡ್ಬೇಕು. ಇದು ಎರಡೂ ಯಾರು ಗೆದ್ದಾರ ಅಂದ್ರ ಮೂರು ಲೋಕದೊಳಗೆ ಯಾವನಿಗೆ ಇದು ಸಾಧಿಸಿಲ್ಲ, ಅರ್ಜುನಗೊಬ್ಬನಿಗೆ ಸಾಧಿಸಿಲ್ಲ. ಇದು ಎರಡೂ ಗೆಲ್ಲಿಬೇಕಂತ ಯಾವನಿಗಾಗಿಲ್ಲ.
ಹೌದು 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 ಹೌದು.
ಹಂಗ ಅವ ಯುದ್ಧ ಭೂಮಿ ಒಳಗೆ ಈ ಕಡೆ ಜಗಳನೂ ಮಾಡ್ಯಾನ, ಈ ಕಡೆ ಆತ್ಮಜ್ಞಾನ ಕೇಳ್ಯಾನ.
ಹೌದು.
ಇದು ಮಾತು ತಮಗೆ ಯಾಕೆ ಹೇಳುವುದಂದ್ರ ನಾವು ಯುದ್ಧ ಭೂಮಿ ಒಳಗೆ ಇದ್ದೇವೆ ಈಗ.
ಹಾ ಹಾ, ನಾವು ಯಾವಾಗ ಇದ್ರಿ ಇದು?
ನೀವು ಅಂದ್ರೆ ಈಗ ಯಾಕೆ ಇದು ಮಹಾರಾಜ್ರು ಹೇಳತ್ತೀರ ಅಂದ್ರೆ ನೀವು ಯುದ್ಧ ಭೂಮಿನೇ ಇದು. ಇದು ಯಾವದಂದ್ರ ಮಾಯಾ ಸಂಸಾರದ ಯುದ್ಧದ ಭೂಮಿ. ಹೆಂಡತಿ ನಂದು, ಹೊಲ ನಂದು, ಬಂಗಾರ ನಂದು, ಬೆಳ್ಳಿ ನಂದು, ಐಶ್ವರ್ಯ ನಂದು, ಇದಕ್ಕೆಲ್ಲ ನಂದು ಹೇಳ್ತಿ.
ಹೌದು.
ಇದರೊಳಗೆ ಕೂತು ನಿಮಗೆ ಇದು ಶ್ರವಣ ತಿಂಗಳದಾಗ ಅನೇಕ ಅನೇಕ ಉದಾಹರಣೆಗಳನ್ನು ಶರಣರು ಮಹಾತ್ಮರು ಹೇಳುವುದು. ಇದು ಜ್ಞಾನ ಯಾಕೆ ಹೇಳ್ಬೇಕಂದ್ರೆ ಇದನ್ನು ಒಂದು ಯುದ್ಧ ಭೂಮಿ ಅದ.